ಎಲ್ಲ ಆತ್ಮೀಯ ನನ್ನ ರೈತ ಬಂಧುಗಳಿಗೆ ನಮಸ್ಕಾರ. ಇಂದು ಏನು ನಾವು ಸಹಜ ಕೃಷಿಯಲ್ಲಿ ಒಂದು ತಿಂಗಳಿಂದೆ ಮಾಡಿದಂಥ ಸೊಪ್ಪುಗಳನ್ನೆಲ್ಲ ಇವತ್ತು ಮೈಸೂರು ಮಾರುಕಟ್ಟೆಯಲ್ಲಿ ಸಾವಯವ ಕೃಷಿಲಿ ಬೆಳೆದಂಥದ್ದನ್ನ ಮಾರಾಟ ಮಾಡೋಕ್ಕೆ ಬಂದಿದ್ದು. ಒಂದು ಕಂತೆಗೆ 10 ರೂಪಾಯಿ ಅಂತೆ ನಿಗದಿ ಮಾಡಿ ಇವತ್ತು ಸಹಜ ಕೃಷಿ ಮೈಸೂರಲ್ಲಿ ಮಾರಾಟ ಬಂದಿದ್ದಾಗ ಒಟ್ಟು ನಾವು ಒಂದು 130 ಕಂತೆಗಳನ್ನ ತಗೊಂಡು ಬಂದಿದ್ದು. ಯಾಕಂದರೆ ಇದು ಫಸ್ಟ್ ಮೊದಲ ಬಾರಿ, ನೋಡೋಣ ಹೇಗೆ ಹೋಗುತ್ತೆ ಏನು ಅಂತ. ಟೋಟಲ್ ಈಗ ನೀವು ನೋಡ್ತಿರ್ಬೋದು, 115 ಕಂತೆಗಳು ಇವಾಗ ಮಾರಾಟವಾಗಿದೆ 10 ರೂಪಾಯಿ ಅಂತೆ. ಒಟ್ಟು ಈಗ 1150 ರೂಪಾಯಿಗಳನ್ನು ಮಾಡಿದ್ದೀವಿ ನಾವು ಇವಾಗ. ಇನ್ನು ಉಳಿದಂಥ ಕಂತೆಗಳು ಈ ದಂಟಿನ ಸೊಪ್ಪು ಒಂದಷ್ಟು ಉಳ್ಕೊಂಡಿದೆ, ಮತ್ತು ಈ ಸಬ್ಸಿಗೆ ಸೊಪ್ಪು ಅಂತ ಹೇಳ್ಬಿಟ್ಟು ಇದೊಂದಷ್ಟು ಉಳ್ಕೊಂಡಿದೆ. ಇನ್ನು ನೋಡೋಣ, ಇನ್ನೂ ಟೈಮ್ ಇದೆ 5 ಗಂಟೆವರೆಗೂ. ಅದ್ರಾಗ ಪರವಾಗಿಲ್ಲ, ಯಾಕಂದರೆ ಗ್ರಾಹಕರು ತುಂಬ ಆಸಕ್ತಿ ತೋರಿ ಬಂದು ತಗೋತಿದ್ದಾರೆ. ಅವ್ರಿಗೂ ಆರೋಗ್ಯ ಮುಖ್ಯ. ಯಾಕಂದರೆ ನಾವು ಸಾವಯವ ಕೃಷಿ ಮಾಡ್ತಿರೋದ್ರಿಂದ ಪ್ರತಿಯೊಬ್ಬರು ಇಷ್ಟಪಟ್ಟು ಇದನ್ನು ತಗೋತಿದ್ದಾರೆ. ಬಹಳ ಖುಷಿಯಾಗುತ್ತೆ ಇದನ್ನು ನೋಡಿ. ಮುಂದಿನ ಇದನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ತಂದು ಮಾರಾಟ ಮಾಡ್ತೀವಿ. ಯಾಕಂದರೆ ಇದು ಮೊದಲನೇ ಬಾರಿ ನೋಡ್ಕೊಳ್ಳೋಕೆ ಬಂದಿದ್ದು, ಖುಷಿ ಆಗ್ತಿದೆ. ಇದು ಸುಮ್ಮನೆ ಹೇಳೋದಲ್ಲ, ಜನಗಳಿಗೂ ತುಂಬ ಆಕರ್ಷಣೆಯಾಗಿ ಬರ್ತಾಯಿದೆ. ಯಾಕಂದರೆ ಅವ್ರಿಗೂ ಆರೋಗ್ಯ ಮುಖ್ಯ. ಹಾಗಾಗಿ ಮುಂದಿನ ವಾರದಿಂದ ನಾವು ಇನ್ನೂ ಅತಿ ಹೆಚ್ಚು ಸೊಪ್ಪುಗಳನ್ನ ತಂದು ಮಾರಾಟ ಮಾಡೋಕ್ಕೆ ಬಯಸ್ತೀವಿ. ಇದಕ್ಕೆ ಸಹಕಾರ ನೀಡಿದಂಥ ನಮ್ಮ ಜಿಲ್ಲೆ ಮಂಡಳಿಯವರು, ಹೊನ್ನೂರು ಪ್ರಕಾಶ್ ಅವರು, ಹಳದ ಲೋಕೇಶ್ ಅವರು, ಪಾಪಣ್ಣವರು, ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದನ ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತೀವಿ. ಮತ್ತು ನಮ್ಮ ರೈತ ಸಂಘದವರು ತುಂಬ ಜನ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಅವರು ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀವಿ. ಧನ್ಯವಾದಗಳು.